ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ರಾಜ್ಯ ಸರ್ಕಾರವು ಸೆಪ್ಟೆಂಬರ್ 22ರಿಂದ ನಡೆಸುತ್ತಿರುವ ಜಾತಿಗಣತಿ ಸಮೀಕ್ಷೆಗೆ ಮನೆ ಬಾಗಿಲಿಗೆ ಬರುವ ಅಧಿಕಾರಿಗಳಿಗೆ ಕುಲಬಾಂಧವರು ತಪ್ಪದೆ ಸೂಕ್ತ ಮಾಹಿತಿ ನೀಡಬೇಕು ಎಂದು ರಾಮನಗರ ಯೋಜನಾ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎ.ಬಿ. ಚೇತನ್ ಕುಮಾರ್ ಕುಲಬಾಂಧವರಲ್ಲಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಾಗೂ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಕೆ. ರಾಜು, ತಪ್ಪದೇ ಎಲ್ಲರೂ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಒಕ್ಕಲಿಗ ಎಂದೇ ನಮೂದಿಸಬೇಕೆಂದು ಅವರು ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಒಕ್ಕಲಿಗ ಮುಖಂಡರುಗಳಾದ K. Ramesh, K. Chandraiah, Shankarananda, Nanjegowda, Byregowda, Patel C. Raju, doctor K. Satish, ಒಕ್ಕಲಿಗರ ಸಂಘದ ನಿರ್ದೇಶಕರಾದ ರಾಜಣ್ಣ, ಸಹ ಕಾರ್ಯದರ್ಶಿ ಗೂಳಿಕುಮಾರ್, ಷಡಕ್ಷರಿ ಮಹೇಶ್, ಶ್ರೀಧರ್, ದಿನೇಶ್, ರವಿ, ಸಿದ್ದರಾಮು, ಕಾಂತರಾಜು ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನೇಗಿಲ ಯೋಗಿ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ನಮ್ಮ ಕುಲಬಾಂಧವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಒಕ್ಕಲಿಗರ ಮುಖಂಡರುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಇವತ್ತಿನ ರಾಮನಗರ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಇವತ್ತು ನಾವೇನು ಪತ್ರಿಕಾಗೋಷ್ಠಿ ಏರ್ಪಾಟು ಮಾಡಿದ್ದೀವಿ ಅಂತ, ಯಾವ ಉದ್ದೇಶದಿಂದ ಏರ್ಪಾಟು ಮಾಡಿದ್ದೀವಿ ಅಂತಂದರೆ, ನಾಳೆ 22ನೇ ತಾರೀಕಿಂದ ಜಾತಿ ಗಣತಿ ಪ್ರಾರಂಭ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ಜಾತಿ ಗಣತಿಯನ್ನು ಏರ್ಪಾಟು ಮಾಡಿದ್ದು, ನಾಳೆಯಿಂದ ಪ್ರಾರಂಭ ಆಗುವಾಗ ನಮ್ಮ ಒಕ್ಕಲಿಗ ಸಮಾಜದ ಕುಲಬಾಂಧವರಿಗೆ ನಾವು ಮಾಹಿತಿ ಕೊಡಬೇಕಾಗ್ತದೆ. ಅದು ನಮ್ಮ ಕರ್ತವ್ಯ ಕೂಡ. ಒಕ್ಕಲಿಗರ ಸಂಘ ನಾವು ಸಂಘಟನೆ ಮಾಡ್ಕೊಂಡು ಬಂದಿದ್ದು ಸುಮಾರು 81, 82ನೇ ಇಸ್ವಿಯಿಂದ ಕೂಡ ಈ ಸಂಘವನ್ನು ನಮ್ಮ ಹಿರಿಯರು ಈಗ ಕಟ್ಟಿ ಬೆಳೆಸ್ಕೊಂಡು ಬಂದಿದ್ದಾರೆ. ನಾವಿವತ್ತು ನಮ್ಮ ಮುಂದಿನ ಪೀಳಿಗೆಗೆ ಈ ಮಾಹಿತಿಗಳನ್ನು ಕೊಡದೇ ಹೋದರೆ ತಪ್ಪಾಗ್ತದೆ ಅಂತೇಳಿ ಒಕ್ಕಲಿಗರ ಸಂಘದ ವತಿಯಿಂದ ಇವತ್ತು ಜಾತಿ ಗಣತಿ ವಿಚಾರದಲ್ಲಿ ಏನು ನಾವು ಒಕ್ಕಲಿಗ ಎಂದೇ ನಮೂದಿಸಬೇಕು ಅಂತೇಳಿ ನಮ್ಮ ಸ್ವಾಮೀಜಿಗಳು ಹಾಗೆ ನಮ್ಮ ಹಿರಿಯ ಮುಖಂಡರುಗಳು, ನಮ್ಮ ಕುಲಬಾಂಧವರು, ಚಿಂತಕರು ಇದನ್ನು ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ನಾನು ರಾಮನಗರ ತಾಲೂಕು ಇಡೀ ಕುಲಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ರಾಮನಗರ ತಾಲೂಕಿನಲ್ಲಿ ಜಾತಿ ಗಣತಿ ಪ್ರಾರಂಭವಾದಾಗ ನಾವು ತಮ್ಮ ತಮ್ಮ ಮನೆ ಬಾಗಿಲಿಗೆ ಜಾತಿ ಗಣತಿ ಮಾಡಲು ಬಂದಂಥ ಸಂದರ್ಭದಲ್ಲಿ ನೀವು ಒಕ್ಕಲಿಗ 9ನೇ ಕಾಲಮ್ ಒಕ್ಕಲಿಗ ಅಂತಲೇ ಬರೆಸಬೇಕು ಅಂತೇಳಿ ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀವಿ. ಹಾಗೆಯೇ 10ನೇ ಕಾಲಮ್ ಬಂದಾಗ ಅದನ್ನು ಕೂಡ ಒಕ್ಕಲಿಗ ಅಂತಲೇ ನಮೂದಿಸಬೇಕು. ಯಾವುದೇ ಜಾತಿ ಒಳಪಂಗಡ 108 ಪಂಗಡ ನಮ್ಮಲ್ಲಿ ಇದ್ದರೂ ಕೂಡ ಅದನ್ನೆಲ್ಲ ಬದಿಗೊತ್ತಿ ನಾವು ಒಕ್ಕಲಿಗ ಅಂತಲೇ ಬರೆಸಬೇಕು ಅಂತೇಳಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ ಮಾಡೋದ್ರ ಜೊತೆಗೆ ನಾವು 8ನೇ ಕಾಲಮ್ನಲ್ಲಿ ಹಿಂದೂ ಅಂತಲೇ ಬರೆಸಬೇಕು. ಬೇರೆ ಅನ್ಯ ಯಾವುದನ್ನು ಬರ್ಸ್ಬಾರ್ದು. ಹಾಗೆಯೇ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಕೇಳಿದಂಥ ಸಂದರ್ಭದಲ್ಲಿ ನಾವು ಎಷ್ಟೇ ಆರ್ಥಿಕವಾಗಿ ಪ್ರಬಲರಾಗಿದ್ದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನಾವು ಯಾವುದೇ ಸರ್ಕಾರಿ ಹುದ್ದೆಯಲ್ಲಿ ಇಲ್ಲದೇ ಇದ್ರೂ ಕೂಡ ನಾವು ಯಾವುದೋ ಪ್ರೈವೇಟ್ ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಕುಲಕಸಬು ವ್ಯವಸಾಯ ಮಾಡೋದ್ರಿಂದ ನಾವು ವ್ಯವಸಾಯ ಅಂತಲೇ ನಾವು ನಮೂದಿಸಬೇಕು ಅಂತೇಳಿ ನಮ್ಮ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆ ನಾವು ವ್ಯವಸಾಯದ ವೃತ್ತಿನ ಪ್ರವೃತ್ತಿಯಾಗಿ ಬೆಳೆಸ್ಕೊಂಡ್ಬಂದಿದ್ದೀವಿ. ನಾವೆಲ್ಲ ಇವತ್ತು ತಮಗೆಲ್ಲ ಗೊತ್ತಿರೋಂಗೆನೆ ನಾವೆಲ್ಲ ವ್ಯವಸಾಯ ಬೇಸಾಯ ಪದ್ಧತಿಯನ್ನು ಅನುಸರಿಸ್ಕೊಂಡೇ ಬಂದಿರೋಂಥವ್ರು. ಅದರಿಂದ ನಾವು ಯಾವುದೋ ಪ್ರೈವೇಟ್ ಕೆಲಸ ಮಾಡ್ಬೋದು, ಆದರೂ ನಾವು ವ್ಯವಸಾಯ ಅಂತ ನಮೂದಿಸಬೇಕು ಅಂತೇಳಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ ಮಾಡೋದ್ರ ಜೊತೆಗೆ ಈ ಒಂದು ಜಾತಿ ವಿಚಾರ ಅಂತ ಬಂದಾಗ ಮತ್ತೊಮ್ಮೆ ನಾನು ಅವರಲ್ಲಿ ಮನವಿ ಮಾಡ್ತೀನಿ, ಒಕ್ಕಲಿಗ ಅಂದೇ ನಮೂದಿಸಬೇಕು. ಒಕ್ಕಲಿಗ ಅಲ್ಲದೆ ಸಬ್ ಜಾತಿ ಎಷ್ಟೇ ಇದ್ರು, ಉಪಜಾತಿಗಳಿದ್ರು ಅದು ನಮೂದು ಮಾಡೋದು ಬೇಡ ಅಂತ ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡಿಕೊಂಡು ತಾವೆಲ್ಲ ಹೆಚ್ಚಿನ ರೀತಿ ಪ್ರಚಾರ ಕೊಡಬೇಕು. ನಮ್ಮ ಕರೆಗೆ ತಾವೆಲ್ಲ ಹೋಗ್ಬಿಟ್ಟು ಬಂದಿದ್ದೀರಿ, ತಾವೆಲ್ಲ ಹೆಚ್ಚಿನ ರೀತಿ ಈ ವಿಚಾರ ಪ್ರಚಾರ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಹಾಜರಾಗಿರುವಂಥ ಮಾನ್ಯ ಶಾಸಕರಂಥ ರಾಜುರವರೇ ಹಾಗೂ ಎಲ್ಲ ನನ್ನ ಒಕ್ಕಲಿಗ ಸಂಘದ ನಿರ್ದೇಶಕರೇ ಹಾಗೂ ಕೆಂಪೇಗೌಡ ಜಯಂತ್ಯೋತ್ಸವ ಸಮಿತಿಯ ನಿರ್ದೇಶಕರೇ ಹಾಗೂ ಎಲ್ಲ ಬಂಧುಗಳೇ ಹಾಗೂ ನಮ್ಮ ಪತ್ರಕರ್ತ ಬಂಧುಗಳೇ, ಏನಿವತ್ತು ಸರ್ಕಾರ ಆತುರವಾಗಿ ಜನಗಣತಿಯನ್ನು ಮಾಡೋದಕ್ಕೆ ಹೊರಟಿದೆ, ಅದಕ್ಕೆ ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ, ಕಾರಣ ಏನಪ್ಪ ಅಂದರೆ ಕೇವಲ 15 ದಿನದಲ್ಲಿ 6 ಕೋಟಿ ಜನಸಂಖ್ಯೆ ಇರುವಂಥ ಈ ಒಂದು ರಾಜ್ಯದಲ್ಲಿ ನಾವು ಸೆನ್ಸಸ್ಸನ್ನು ಮಾಡೋದಕ್ಕಾಗಲ್ಲ. ಜೊತೆಗೆ ಏನು ಇವ್ರು ಕೊಟ್ಟಿದ್ದಾರೋ 60 ಕಾಲಮ್ ಅವನ್ನೆಲ್ಲ ಫಿಲಪ್ ಮಾಡಬೇಕಾದ್ರೂ ಒಬ್ಬೊಬ್ಬರಿಗೆ ಏನಿಲ್ಲ ಅಂದರೂ 1 ಗಂಟೆ ಸಮಯ ಬೇಕಾಗ್ತದೆ. ಹಾಗೂ ಏನು ನಮ್ಮ ಒಕ್ಕಲಿಗ ಜನಾಂಗ ಏನಿದೆ ನಮ್ಮ ಈ ತಾಲೂಕಿನಲ್ಲಿ 60% 70% ನಮ್ಮ ಒಕ್ಕಲಿಗ ಜನಾಂಗ ಇದ್ದಾರೆ. ನಾವುಗಳೇನು ಅಂದರೆ ಈ ಸಮಯದಲ್ಲಿ ನಮ್ಮ ಜನಾಂಗದಲ್ಲಿ ಒಂದು ಮನವಿಯನ್ನು ಏನು ಮಾಡ್ಕೊಳ್ತೀವಿ ಅಂದರೆ, ನಿಮ್ಮಲ್ಲಿ ಸೆನ್ಸಸ್ ಮಾಡೋಕ್ಕೆ ಬಂದಾಗ ಏನಿವತ್ತು ನಮ್ಮ ಸರ್ಕಾರದಿಂದ ನಮ್ಮ ಜನಾಂಗದ ಸ್ವಾಮೀಜಿಯವರು ಹಾಗೂ ಮುಖಂಡಗಳೆಲ್ಲ ಸೇರಿ ನಮಗೇನು ಸರ್ಕಾರ ಒಂದು ಕಾಲಮ್ ಕೊಟ್ಟಿದೆ, ಆ ಒಂದು ಏನು A1541 ಅನ್ನೋ ಕಾಲಮ್ನ ಸೇರಿಸಿ ನಾವು ಹಿಂದೂ, ಮೊದಲು ನಾವು ಹಿಂದೂ, ಎರಡನೇದು ಯಾವ ಜಾತಿ ಜನಾಂಗ ಅಂದರೆ ಒಕ್ಕಲಿಗರು. ಆ ಅದರ್ಸ್ ನಮ್ಮ ಬೇರೆ ಜನಾಂಗನ ನಾವು ಸ್ವಂತವಾಗಿ ಇಟ್ಕೊಳ್ಳೋಣ, ಅದು ನಮ್ಮ ಆಡು ಭಾಷೆ ಅನ್ನಂಗ ನಮಗೆ ಬೇಕಾದಂಥ ಅದು ಜನಾಂಗ, ಅದು ಸರ್ಕಾರಕ್ಕೆ ಅದು ಅವಶ್ಯಕತೆ ಇರೋದಿಲ್ಲ. ನಮಗೆ ನಮ್ಮ ಜನಾಂಗ ನಾವು ಹಿಂದೂ ಒಕ್ಕಲಿಗ ಅನ್ನೋದನ್ನು ನಾವುಗಳು ಬರ್ಸ್ಕೊಂಡು ಹೋಗ್ಬೇಕು. ಜೊತೆಗೆ ನಾವು ಶೈಕ್ಷಣಿಕವಾಗಿ ಏನಾಗಿದೆ ಅಂದರೆ ಈ ನಮ್ಮಲ್ಲಿ ಉಗ್ಗೋದು ಜಾಸ್ತಿ ರೀತಿಯಲ್ಲಿ SLC fail ಆಗಿದ್ರೆ SLC pass ಅಂತ ಬರ್ಸೋದು ಈ ರೀತಿ ಎಲ್ಲ ಇರ್ತದೆ. ದಯವಿಟ್ಟು ನಿಮ್ಮ ಏನು ಎಜುಕೇಷನ್ ಇದೆ ಅದನ್ನು ಮಾತ್ರ ಬರ್ಸಿ. ನಿಮ್ಮಲ್ಲಿ ಪ್ರಾಪರ್ಟಿಗಳಿರ್ತದೆ, ತಂದೆ ಹೆಸರಲ್ಲಿ 10 ಎಕರೆ ಇದ್ದರೆ 4 ಜನ ಮಕ್ಕಳಿದ್ರೆ ಆ ಮಕ್ಕಳ ಹೆಸರಲ್ಲಿ 10 ಎಕರೆ ಅಂದರೆ ಅದನ್ನು 10 ಎಕರೆ ಅಂತ ಎಲ್ಲರಿಗೂ ಬರೀತಾರೆ. ಈ ಸೆನ್ಸಸ್ ಬರೆಯುವಾಗ ಒಂದೇ ಬುಕ್ಲೆಟ್ ಕೊಟ್ಟಿರೋದ್ರಿಂದ 10 ಎಕರೆ ಎಲ್ಲರಿಗೂ 10 ಎಕರೆ ಸೇರ್ಕೊಳ್ಳೋಂಗಾಗುತ್ತೆ. ಅದಕ್ಕೆ ದಯವಿಟ್ಟು ಅದನ್ನು ಕೂಡ ನೀವು ಬರ್ಸ್ಬೇಕಾದ್ರೆ ತಂದೆ ಆಸ್ತಿ ಮಾತ್ರ 10 ಎಕರೆ, ನಮಗಿಲ್ಲ ಅನ್ನೋದನ್ನು ಕೂಡ ನಮ್ಮ ಜನಾಂಗದವರು ಎಚ್ಚೆತ್ಕೊಂಡು ಬರ್ಸ್ಬೇಕಾಗ್ತದೆ. ಹಾಗೂ ಏನು ಸ್ವಂತ ಅವರು ಆರ್ಥಿಕವಾಗಿ ಏನಿದೆ ಪೊಸಿಷನ್ನ ನೀವು ಭರಿಸ್ಬೇಕು ಅಂತ ಹೇಳ್ತಾ, ಏನು ನಮ್ಮ ರಾಜವರು ಏನು ಮೊನ್ನೆ ನಮ್ಮ ಕುಲ ಬಾಂಧವರೆಲ್ಲ ಸೇರಿ ಏನು ತೀರ್ಮಾನ ಮಾಡಿದ್ದಾರೆ, ಅದ್ರ ಬಗ್ಗೆ ತಮ್ಮಗಳಿಗೆ ಹೇಳಿದ್ದಾರೆ. ನಿಮ್ಮ ಪತ್ರಿಕೆ ಮುಖಾಂತರ ನಮ್ಮ ಒಕ್ಕಲಿಗರ ಒಂದು ಈ ಸೆನ್ಸಸ್ ಬಂದಾಗ ದಯವಿಟ್ಟು ಈ ಒಂದು ವಿಚಾರವನ್ನು ತಾವು.
ಚೇತನ್ ಕುಮಾರ್ ಈಗಾಗಲೇ ಹೇಳಿದ್ರು. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ಎಷ್ಟೋ ಜನಗಳಿಗೆ ಹಳ್ಳಿಲಿರುವಂಥ ಅವಿದ್ಯಾವಂತರಿಗೆ ಸರಿಯಾಗಿ ಮಾಹಿತಿ ಕೊರತೆಯಿಂದ ಅವರ ಅವರ ತಿಳುವಳಿಕೆ, ಕಮ್ಮಿ ತಿಳುವಳಿಕೆ ಇದ್ದು ಕೆಲವರು ತಪ್ಪಾಗಿ ನಂಬಿಸೋದು ಬೇಡ. ಒಕ್ಕಲಿಗತನ ಮಾಡ್ತಾ ಇರುವಂಥ ಎಲ್ಲರೂ ಕೂಡ, ಒಕ್ಕಲಿಗರು ಅಂತ ಯಾರಿದ್ದಾರೆ ಅವರೆಲ್ಲರೂ ಕೂಡ ಒಕ್ಕಲಿಗ ಅಂತಲೇ ಬರ್ಸ್ಬೇಕು. ನಮ್ಮಲ್ಲಿ ಅನೇಕ ಉಪ ಪಂಗಡಗಳಿದ್ದರೂ ಕೂಡ ಬರ್ಸುವಾಗ ನಿನ್ನೆ ಕೂಡ ಸ್ವಾಮೀಜಿಯವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು, ಕುಮಾರಸ್ವಾಮಿ ಅವರು, ಅಶೋಕ್ ಅವರು, ಸದಾನಂದ ಗೌಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇದರಲ್ಲಿ ಯಾವುದೋ ಪಕ್ಷಾತೀತವಾಗಿ ನಮ್ಮ ಒಕ್ಕಲಿಗ ಜನಾಂಗಕ್ಕೆ ಏಳಿಗೆಗೆ ಅನುಕೂಲ ಆಗುವಂಥ ವಾತಾವರಣ ಸೃಷ್ಟಿ ಮಾಡಬೇಕು. ಕೆಲವು ಸಂದರ್ಭದಲ್ಲಿ ಯಾವ್ಯಾವ್ದು ಆಯೋಗಗಳು ವ್ಯತ್ಯಾಸ ಆದಾಗ ನಮ್ಮ ಜನಗಳಿಗೆ, ವಿಶೇಷವಾಗಿ ಒಕ್ಕಲಿಗ ಜನಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಪ್ರತಿಪಾದನೆ ಮಾಡಿದ್ದಾರೆ. ಇವತ್ತಿನ ಆಗಿನ ಕಾಲಘಟ್ಟದಲ್ಲಿ ಚಿನ್ನಸ್ವಾಮಿ ಆಯೋಗ ಇರ್ಬೋದು, ಕಾಂತರಾಜ್ ವರದಿ ಆಯೋಗ ಇರ್ಬೋದು, ಇವೆಲ್ಲ ಕೂಡ ಬಂದಾಗಲೂ ಕೂಡ ಸಣ್ಣ ಪುಟ್ಟ ಲೋಪದೋಷಗಳಾಗಿವೆ ಅಂತೇಳಿ ಈ ನಿನ್ನೆ ಡಿ.ಕೆ. ಶಿವಕುಮಾರ್ ಅವರಿಗೆ ಕುಮಾರಸ್ವಾಮಿ ಅವರು, ಅಶೋಕ್ ಅವರು, ಸದಾನಂದ ಗೌಡರು ಎಲ್ಲರೂ ಅಲ್ಲಿ ವೇದಿಕೆ ಇರುವಂಥ ಎಲ್ಲ ಪಕ್ಷದ ಮುಖಂಡರುಗಳು ಡಿ.ಕೆ. ಶಿವಕುಮಾರ್ ಜವಾಬ್ದಾರಿ ತಗೋಬೇಕು, ಇದನ್ನು ನಿರ್ದಾಕ್ಷಿಣ್ಯವಾಗಿ ಸಂದರ್ಭದಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಮಾತಾಡಿದ್ರು. ಡಿ.ಕೆ. ಶಿವಕುಮಾರ್ ಕೂಡ ನಾನು ಒಕ್ಕಲಿಗ ಜನಾಂಗದಲ್ಲಿ ಹುಟ್ಟಿರೋದ್ರಿಂದ, ಜೊತೆಗೆ ನಾವೇನಾದ್ರು ಇಷ್ಟು ಸ್ಥಾನಕ್ಕೆ ಬರಬೇಕಾದ್ರೆ ನಮ್ಮ ಜಾತಿಯೂ ಕೂಡ ಮುಖ್ಯ ಮುಖ್ಯ ಆಗಿರ್ತದೆ. ರಾಜಕೀಯವಾಗಿ ಇವತ್ತೆಲ್ಲರೂ ಕೂಡ ಯಾವುದೋ ಮಡಿವಂತಿಕೆ ಮಾಡಿದ್ರೆ ಮುಂದೆ ನಮ್ಮ ಜನಾಂಗದ ಯುವ ಪೀಳಿಗೆಗೆ ಅನ್ಯಾಯ ಆಗ್ತದೆ. ಈ ಅನ್ಯಾಯ ಆಗಬಾರ್ದು ಅಂಥೇಳಿ ಒಂದು ನಿರ್ಧಾರ ತೆಗೆದುಕೊಂಡು ಎಲ್ಲರೂ ಕೂಡ ಡಿ.ಕೆ. ಶಿವಕುಮಾರ್ ಅವರು ತೀರ್ಮಾನ ಸರ್ಕಾರದ ವಿಷಯದಲ್ಲಿ ಯಾವುದೇ ಕಾರಣಕ್ಕೆ ಮುಲಾಜಿಲ್ಲದೆ ನಾನು ಕ್ರಮ ತಗೊಳ್ತೀನಿ, ನಮ್ಮ ಜನಾಂಗಕ್ಕೆ ಅನ್ಯಾಯ ಕೊಡೋದಿಲ್ಲ ಅಂಥೇಳಿ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಆ ಜವಾಬ್ದಾರಿಯನ್ನು ಡಿ.ಕೆ. ಶಿವಕುಮಾರ್ಗೆ ಜವಾಬ್ದಾರಿಯನ್ನು ಕೊಟ್ಟಂಥ ಕುಮಾರಸ್ವಾಮಿ ಇರ್ಬೋದು, ಸದಾನಂದ ಇರ್ಬೋದು, ಅಶೋಕ್ ಅವರು ಇರ್ಬೋದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ವಿಷಯವನ್ನು ಕೂಡ ಹೇಳಿದ್ದಾರೆ. ಈಗ ಒಕ್ಕಲಿಗರಿಗೆ ನೀವೆಲ್ಲ ನೋಡಿದಾಗೆ 61 ಲಕ್ಷ ಇದೆ ಅಂತೇಳಿ ಒಂದು ವರದಿನಲ್ಲಿ ಕೊಟ್ಟಿದ್ದಾರೆ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.